ಕಾಂಗ್ರೆಸ್ನ ಮೃಣಾಲ್ ಹೆಬ್ಬಾಳ್ಕರ್ ಅವರು ಬೆಳಗಾವಿ ಅಧಿಕೃತ ಅಭ್ಯರ್ಥಿ ಇವತ್ತು ನಾಮಾಂಕನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಯುವ ಬೆಂಬಲ, ಯುವ ನಾಯಕನಿಗೆ ಯುವಕರು, ಯುವ ಶಕ್ತಿ ಅವರಿಗೆ ಬೆಂಬಲಿತವಾಗಿ ನಿಂತಿದೆ. ಅವ್ರ ಮನಸ್ಸಿನಲ್ಲಿ ತಮ್ಮ ನಾಯಕನ ಕುರಿತಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಕುರಿತಾಗಿ ಏನಿದೆ ಅನ್ನೋದನ್ನ ನಾವು ಅವರ ಅನಿಸಿಕೆಗಳನ್ನು ನಾವು ಕೇಳೋಣ. ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಏನ್ ಹೇಳ್ತಾರೆ ನೀವು? ನಾ ಮೈಕ್.
ನಾವು ಯುವಕರಾಗಿ ಸ್ವಯಂ ಪ್ರೇರಿತ ಈ ಒಂದು ಚುನಾವಣೆಯ ನಾಮಪತ್ರ ಸಲ್ಲಿಕೆಯಲ್ಲಿ ನಾವು ಯುವಕರು ಸ್ವಯಂ ಪ್ರೇರಿತವಾಗಿ ಸೇರಿದ್ದೀವಿ. ಯಾವ ಕಾರಣಕ್ಕೆ ಅಂದ್ರೆ, ಮಾನ್ಯ ಮೋದಿಜಿ ಅವರು ಕಳೆದ 10 ವರ್ಷಗಳ ಹಿಂದೆ ಚುನಾವಣೆಗೆ ಬರುವ ಮುಂಚೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತಾನಂತ ಹೇಳಿದ್ರು ಅವರು. ಇದುವರೆಗೂ ಯಾವುದೇ ಉದ್ಯೋಗ ಸೃಷ್ಟಿಯಾಗಿಲ್ಲ. ಆಮೇಲೆ ಉದ್ಯೋಗ ಸೃಷ್ಟಿಯಾದಂಥ ಒಂದು ನಿಯೋಗ ಏನಿತ್ತು, ನಿಗಮ ಏನಿತ್ತು ಕೇಂದ್ರದಲ್ಲಿ, ಇಷ್ಟು ನಾವು ಪ್ರೈವೇಟ್ ಸೆಕ್ಟರಲ್ಲಿ ಉದ್ಯೋಗ ಕೊಟ್ಟಿದ್ದೀವಿ, ಗೌರ್ಮೆಂಟ್ ಸೆಕ್ಟರಲ್ಲಿ ನಾವು ಇಷ್ಟು ಉದ್ಯೋಗ ಕೊಟ್ಟಿದ್ದೀವಿ ಅನ್ನೋ ಒಂದು ಡಿಕ್ಲರೇಷನ್ ಮಾಡ್ತಿತ್ತು ಹಿಂದಿನ ಕೇಂದ್ರ ಸರ್ಕಾರ, ಯಾವುದೇ ಇದ್ದ ಸರ್ಕಾರ. ಆ ಒಂದು ಆಯೋಗವನ್ನ ಇವರು ರದ್ದು ಮಾಡಿದ್ರು. ಈಗ ನಮ್ಮ ಬೆಳಗಾವಿ ಲೋಕಲ್ ಸ್ಥಿತಿ ಏನಿದೆ ಅಂದ್ರೆ, ಕಳೆದ 20 ವರ್ಷ ಸಂಸದರು ಸುರೇಶ್ ಅಂಗಡಿಯವರು ಸಂಸದರಾಗಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರು. ಅವರ ಕೆಲಸ, ಅವರ ಕೊಡುಗೆ ಬೆಳಗಾವಿಗೆ ಶೂನ್ಯ. ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿಲ್ಲ. ನಮ್ಮ ಇದೇ ನಮ್ಮ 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 ನೇರ ನೇರ ಜಿಲ್ಲೆಗಳಿಗೆ ಹುಬ್ಬಳ್ಳಿಗೆ ಹೋದ್ರೆ ಅಥವಾ ಕೊಲ್ಲಾಪುರಕ್ಕೆ ಹೋದ್ರೆ, ಪುಣೆಗೆ ಹೋದ್ರೆ, ಅಲ್ಲಿನ ಕೇಂದ್ರೀಯ ಸಂಸದರು ಯಾವ ರೀತಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡಿದ್ದಾರೆ ಅಂದ್ರೆ, ನಾವು ಆ ಎಲ್ಲಾ ಲೆಕ್ಕಾಚಾರ ಹಾಕೊಂಡು ಅಲ್ಲಿಂದ ಪರ್ಸೆಂಟೇಜ್ ತೆಗೆದು ನೋಡಿದ್ರೆ 0% ಕೆಲಸ ನಮ್ಮ ಬೆಳಗಾವಿಗೆ ಆಗಿದೆ. ಇಲ್ಲಿ ಬೇಕಾದಂತ ಉದ್ಯೋಗ, ಇಲ್ಲಿ ಬೇಕಾದಂತ ಇಂಡಸ್ಟ್ರಿಗಳು, ಇಲ್ಲಿ ಬೇಕಾದಂತ ಐಟಿಗಳು ಯಾವುದೇ ರೀತಿಯಿಂದ ಬೆಳಗಾವಿಗೆ ಬರಲಿಲ್ಲ, ಬೆಳಗಾವಿಗೆ ಬರಲಿಲ್ಲ, ಬೆಳಗಾವಿಗೆ ಬರಲಿಲ್ಲ.
Sir sir sir.
ಯಾಕೆ ನಾವು ಕೇಂದ್ರದಲ್ಲಿ ಮೋದಿ ಅವ್ರು ನೋಡಿ ಮತ ಹಾಕಬೇಕು? ಯಾಕೆ ನಮ್ಮ ಸ್ಥಳೀಯವಾಗಿ ನಾವು ಅಭಿವೃದ್ಧಿ ಆಗಬಾರ್ದ? ಕೇಂದ್ರವಾಗಿ ಅಭಿವೃದ್ಧಿ. ಬೆಳಗಾವಿಯಲ್ಲಿ ಉದ್ಯಮ ಭಾಗ ಅನ್ನೋದು ಒಂದು ಇಂಡಸ್ಟ್ರಿಯಲ್ ಸೆಕ್ಟರ್ ಇದೆ. ಆ ಇಂಡಸ್ಟ್ರಿಯಲ್ ಸೆಕ್ಟರ್ ಪರಿಸ್ಥಿತಿ ಏನಿದೆ ಈಗ? ಬಹಳಷ್ಟು ಕೆಟ್ಟ ಹೋಗಿದೆ. ಮೊದಲು ಯುವಕರು ಉದ್ಯಮ ಭಾಗನಲ್ಲಿ 6 ಗಂಟೆಗೆ ಕೆಲಸ ಪ್ರಾರಂಭ ಮಾಡ್ತಿದ್ರು. ಇವತ್ತು 11 ಗಂಟೆ ಆದ್ರೆ ಕೆಲಸ ಮಾಡೋರಿಲ್ಲ. ಸಾಕಷ್ಟು ಇಂಡಸ್ಟ್ರಿಗಳು ನಮ್ಮ ಜಿಲ್ಲೆ ಬಿಟ್ಟು ಬೇರೆ ಕಡೆ ಹೋಗಿದಾವೆ. ನಮ್ಮ ಜಿಲ್ಲೆಯ ಉದ್ಯಮ ಭಾಗನಲ್ಲಿದ್ದಂಥ ಉದ್ಯೋಗ ಇಂಡಸ್ಟ್ರಿಗಳು ನಮ್ಮ ಜಿಲ್ಲೆಯನ್ನ ಬಿಟ್ಟು ಹುಬ್ಳಿಗೆ ಹೋಗಿದಾವೆ, ನೇರ ಕೋಲ್ಹಾಪುರಕ್ಕೆ ಹೋಗಿದಾವೆ. ಯಾಕೆ ನಮ್ಮ ಉದ್ಯಮ ಭಾಗನ ಬೆಳೆಸುವಂತ ವಿಚಾರ ಅಂಗಡಿಯವರು ಮಾಡ್ಲಿಲ್ಲ, ಅಂಗಡಿಯವ್ರ ಕುಟುಂಬ ಮಾಡ್ಲಿಲ್ಲ? ಯಾವ ಕಾರಣಕ್ಕೆ ನಾವು ಅಂಗಡಿಯವರಿಗೆ ಅಥವಾ ಜಗದೀಶ್ ಶೆಟ್ಟರ್ ಅವರಿಗೆ ಮತ ಹಾಕ್ಬೇಕು? ಬೇಡವೇ ಬೇಡ. ಈ ಸಾರಿ ನಾವು ಯುವಕರಿಗೆ ಮನೆ ಮಗ, ಮನೆ ಮಗ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ನಾವು ಬೆಂಬಲ ಸೂಚಿಸಿ ಮತದಾನ ಮಾಡಿ ಗೆಲ್ಲಿಸಿದ್ದೇ ಆದರೆ ಯುವಕರಿಗೆ ಮೊದಲು ಪ್ರಾತಿನಿಧ್ಯ ಕೊಡ್ತಾರೆ, ರೈತರಿಗೆ ದ್ವಿತೀಯ ಪ್ರಾತಿನಿಧ್ಯ ಕೊಡ್ತಾರೆ, ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗತ್ತೆ. ಹೀಗಾಗಿ ನಾವು ಬದಲಾವಣೆಯನ್ನು ಬಯಸ್ತಾ ಇದ್ದೀವಿ. ಹೀಗಾಗಿ ನಾವು ಸ್ವಯಂ ಪ್ರೇರಿತವಾಗಿ ಈ ನಾಮಪತ್ರ ಸಲ್ಲಿಕೆಯಲ್ಲಿ ಭಾಗಿಯಾಗಿದ್ದೇವೆ.
ಈಗ ತಾವು ಹೇಳಿದ್ರಿ, ಬಗ್ಗೆ ಮಾತಾಡಿದ್ರಿ, ಎಲ್ಲವೂ ಸರಿ. ಕೇಂದ್ರ ಸರ್ಕಾರ 10 ವರ್ಷಗಳಲ್ಲಿ ಅವರ ಸಾಧನೆಗಳ ಕುರಿತು ಏನಾದ್ರೂ ಅವರು ತಮ್ಮ
ನೋಡಿ,
ಕೇಂದ್ರದಿಂದ
ನೋಡಿ, ಉದ್ಯೋಗ ಆಗಲಿ ಶಿಕ್ಷಣ ಆಗಲಿ ಕೇಂದ್ರದ ಸಾಧನೆ ಶೂನ್ಯ.
ಮತ್ ಕರ್ನಾಟಕದ ಮುಖ್ಯಮಂತ್ರಿ ಆಗಿಲ್ಲ, ಇಲ್ಲಿ ಏನು ಭಾಗವಹಿಸಿ ಏನು ಮಾಡಿಲ್ಲ ಅವ್ರು.
ಯಾವುದಾದರೂ ನೀವೇ ಲೆಕ್ಕ ಹಾಕಿ, 10 ವರ್ಷ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ.
ನಮ್ಮ ಜಗದೀಶ್ ಶೆಟ್ಟರ್ ಬೆಳಗಾವಿ ಕರ್ನಾಟಕ.
ಯಾವುದಾದ್ರೂ ಅಂಗನವಾಡಿ ಅಭಿವೃದ್ಧಿ ಆಗಿದ್ದಿದೆಯಾ? ಯಾವುದಾದರೂ ಪ್ರೌಢ ಶಿಕ್ಷಣ ಸಂಸ್ಥೆ ಅಭಿವೃದ್ಧಿ ಆಗಿದ್ದಿದೆಯಾ? ಇಲ್ಲ. ಯಾವುದಾದ್ರೂ ಹೈಸ್ಕೂಲ್, ಒಂದು ಹೊಸ ಹೈಸ್ಕೂಲ್ ಕಟ್ಟಿದ ಇತಿಹಾಸ ಇದೆಯಾ? ಯಾವುದೂ ಇಲ್ಲ. ಯಾವುದಾದ್ರೂ ಆಸ್ಪತ್ರೆ ಅಭಿವೃದ್ಧಿ ಮಾಡಿದ್ದಿದೆಯಾ ಕೇಂದ್ರದವರು?
ವಿದೇಶ ಬಿಟ್ರೆ, ವಿದೇಶ ಅಡ್ಡಾಡೋದ್ ಬಿಟ್ರೆ ಏನೇನೂ ಮಾಡಿಲ್ಲ.
ಇಲ್ಲ. ನೋಡಿ, ಇಲ್ಲಿ ನಮ್ಮ ಎದುರುಗಡೆನಲ್ಲಿ ಬಿಮ್ಸ್ ಆಸ್ಪತ್ರೆ ಇದೆ.
ಮಾತೊಂದ್ ಬಿಟ್ರೆ ಏನೂ ಇಲ್ಲ ಅಲ್ರಿ.
ಬಿಮ್ಸ್ ಆಸ್ಪತ್ರೆಗೆ 82-90 ಕೋಟಿ ರೂಪಾಯಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದು.
ಸಬ್ಕಾ ಸಾಥ್ ಸಬ್ಕಾ ಸರ್ವನಾಶ.
ಅದನ್ನು ಹೊರತುಪಡಿಸಿದ್ರೆ ಯಾವ್ದಾದ್ರು ಅಭಿವೃದ್ಧಿಗಾದ್ರೂ ಸರ್ಕಾರ, ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿದೆಯಾ? ಇಲ್ಲವೇ ಇಲ್ಲ. ಅದರಲ್ಲೂ ಈಗ ಸ್ಮಾರ್ಟ್ ಸಿಟಿ ಕೆಲಸಕ್ಕೆ 1200 ಕೋಟಿ ರೂಪಾಯಿ ಕೇಂದ್ರ ಅನುದಾನ ಕೊಟ್ಟಿತ್ತು. ನೀವೆಲ್ಲ ಲೆಕ್ಕ ಹಾಕಿದ್ರೆ, ಮೆಜರ್ಮೆಂಟ್ ಮಾಡಿದ್ರೆ, ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿದ್ರೆ 600 ಕೋಟಿ ಕೆಲಸ ಆಗಿಲ್ಲ. ಇವತ್ತು ಪ್ರತಿ ಒಂದು ಮೊದಲು
100 ಸ್ಮಾರ್ಟ್ ಸಿಟಿ ಬಗ್ಗೆ ತನ್ನ ಪ್ರಣಾಳಿಕೆಯಲ್ಲಿ ಕೊಟ್ಟಿತ್ತು. 100 ಸ್ಮಾರ್ಟ್ ಸಿಟಿ ಬಗ್ಗೆ ಬೆಳಗಾವಿ ಒಂದು ಕೂಡ ಬೆಳಗಾವಿ ಸ್ಮಾರ್ಟ್ ಸಿಟಿಯಾಗಿ ಪರಿವರ್ತನೆಗೊಂಡೈತೆ.
ಯಾವುದೇ ರೀತಿಯಿಂದ ಬೆಳಗಾವಿ ಸ್ಮಾರ್ಟ್ ಸಿಟಿಯಾಗಿ ಪರಿವರ್ತನೆ ಆಗಿಲ್ಲ.
ಬರ್ಲಿ.
ಯಾವುದೇ ರೀತಿ ಸ್ಮಾರ್ಟ್ ಸಿಟಿಗೆ ಪರಿವರ್ತನೆ ಆಗಿಲ್ಲ. ಯಾಕಾಗಿಲ್ಲ? ಏನು ಸರ್ಕಾರ, ಕೇಂದ್ರ ಸರ್ಕಾರ ಅನುದಾನ ಕೊಟ್ಟಿತ್ತು, ಆ ಅನುದಾನವನ್ನ ವ್ಯವಸ್ಥಿತವಾಗಿ ಬಳಕೆ ಮಾಡುವಲ್ಲಿ ಬೆಳಗಾವಿ ಶಾಸಕರು, ಸಂಸದರು, ಅಧಿಕಾರಿಗಳು ವಿಫಲವಾಗಿದ್ದಾರೆ.
ಡನ್. ಈಗಾಗಲೇ ಇದು ಯುವಕರ ಮಾತಾಗಿತ್ತು. ಈಗಾಗಲೇ ಒಂದು ರ್ಯಾಲಿ ಮುಖಾಂತರ ಈ ಕಡೆ ರ್ಯಾಲಿ ಮುಖಾಂತರ ಮೃಣಾಲ್ ಹೆಬ್ಬಾಳ್ಕರ್ ಅವರು ಬರ್ತಾ ಇದಾರ. ಈಗಾಗಲೇ ಇಲ್ಲಿ ನಾವೀಗ ಚೆನ್ನಮ್ಮ ವೃತ್ತದಲ್ಲಿ ಇದ್ದೀವಿ. ನಾವೀಗ ನೋಡ್ಬೋದು ಏನ್ ಯುವಕರ ದುಂಡ ಮತ್ತು ಇಲ್ಲಿ ಪ್ರತಿಯೊಂದು ಮಹಿಳೆಯರು ಈಗ ಇಲ್ಲಿ ತಮ್ಮ ಇದರ ಹತ್ರ ಬಂದಿದ್ದಾರೆ. ತನ್ನ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಬೆಂಬಲವನ್ನು ಸೂಚನೆ ಮಾಡಲು ಬಂದಿದ್ದಾರೆ. ಈಗ ನಾವು ಈಗ ಇತ್ತ ಒಂದು ರಣಬಿಸಿಲಲ್ಲಿ ಕೂಡ ಒಂದು ಉತ್ಸಾಹ ಕಡಿಮೆ ಆಗಿಲ್ಲ. ಜನ ತಮ್ಮ ಇಚ್ಛೆ ಆದಂತ ಒಂದು ನಾಯಕನಿಗೆ ತಮ್ಮ ಬೆಂಬಲವನ್ನು ಸೂಚಿಸಲು ಇಲ್ಲಿ ಹಾಜರಿದ್ದಾರೆ. ಇನ್ನೇನು ಚುನಾವಣೆ ಅಂಚಿನಲ್ಲಿ ಈಗ ಜನ ತಮ್ಮ ನಿರ್ಣಯಕ್ಕೆ ಕಾದು ಕುಳಿತಿದ್ದಾರೆ ಅನ್ನೋದನ್ನ ಈಗ ಸ್ಪಷ್ಟವಾಗಿ ನಾವು ನೋಡ್ಬೋದು. ತಮ್ಮದೇ ಆದಂತ ಒಂದು ನಿರ್ಣಯವನ್ನ ಅವರು ಮೇ 7ರಂದು ನೀಡಲಿದೆ. ಅದರ ಫಲಿತಾಂಶ ಇಡೀ ಜಗತ್, ಇಡೀ ದೇಶವೇ ಜೂನ್ 4ರಂದು ನಮಗೆ ಈ ಫಲಿತಾಂಶದ ಬಗ್ಗೆ ನಾವು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ ಅಂತ ಜನ ಹೇಳ್ತಾ ಇದ್ದಾರೆ. ಈಗ ಮುಂದೆ ಬರೋ ದಿನಗಳಲ್ಲಿ ಯಾವ ರೀತಿ ಜನರು ಈ ರಾಜಕೀಯ ಸನ್ನಿವೇಶಗಳನ್ನ ನೋಡಿ ಕೌಲು ನೀಡಲಿದ್ದಾರೆ ಅದನ್ನ ಕಾದು ನೋಡೋಣ. Panchayat Swaraj Samachar.